ಇನ್ನು ಎರಡು ವಾರ ರೆಸ್ಟ್ ಹೇಳಿದ್ದಾರೆ. ಟ್ರಾವೆಲ್ ಮಾಡ್ಲಿಕ್ಕೂ ಇನ್ನು ಎರಡು ವಾರ ಬೇಡ ಅಂತ ಹೇಳಿದ್ದಾರೆ, ಸಿಕ್ಸ್ ವೀಕ್ ಬೇಕು ಅಂತ ಹೇಳಿದ್ದಾರೆ. ಆದರೂ ಕೂಡ ಎವ್ರಿ ಡೇ ಒಂದು ಹಾಫ್ ಆನ್ ಅವರ್ ಜನರಿಗೆ ಭೇಟಿಯಾಗೋಣ ಅಂತ ನೋಡ್ಕೊಂಡು.
ಹೆಂಗ್ ಮೇಡಮ್, ಕ್ಷೇತ್ರನ ಎಷ್ಟ್ ಮಿಸ್ ಮಾಡ್ಕೊಂಡ್ರಿ, ಜನರನ್ನ ಎಷ್ಟ್ ಮಿಸ್ ಒಂಥರ ನಾಲ್ಕು ಗೋಡೆ ಮಧ್ಯೆ ಇದ್ರೆ.
ಬಹಳಷ್ಟು ನೋಡಿ, ರಾಜಕಾರಣದಲ್ಲಿ ಬಹಳಷ್ಟು ವಿವಿಧ ರಾಜಕಾರಣಿಗಳಿರ್ತಾರೆ. ಆದ್ರೆ ನಾನು ಯಾವತ್ತಿದ್ರೂ ಕೂಡ ಜನರ ಮಧ್ಯದಲ್ಲಿ ಇದ್ದವಳು. ಜನರ ಕಷ್ಟ ಸುಖ, ಅದ್ರಲ್ಲೂ ನನ್ನ ಕ್ಷೇತ್ರದ ಜನ ಅಂತಂದ್ರೆ ಒಂದು ಅವ್ರ ಮನೆ ಮಗಳ ತರ ಸೇವೆಯನ್ನ ಮಾಡದಂತವ್ರು ನಾನು. ಇಪ್ಪತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಏನು ಒಂದು ತಿಂಗಳಿತ್ತು, ಇದು ನನಗೆ ಬಹಳಷ್ಟು ಕಷ್ಟಕರವಾಗಿತ್ತು. ಆದ್ರೂ ಕೂಡ ಎಲ್ಲರ ಜೊತೆ ದೂರವಾಣಿಯ ಮೂಲಕ ಸಂಪರ್ಕದಲ್ಲಿದ್ದೆ. ಆದ್ರೆ ಯಾವ ರೀತಿ ಪ್ರಾಕ್ಟಿಕಲ್ ಆಗಿ ಹೋಗಿ ಅವರ ಜೊತೆ ನಾನು ಅವರ ದುಃಖದಲ್ಲಿ ಸುಖದಲ್ಲಿ ಭಾಗಿಯಾಗ್ತಾ ಇದ್ದೆ, ಅದನ್ನ ಬಹಳ ಮಿಸ್ ಮಾಡಿದೆ. ಭಗವಂತನ ಆಶೀರ್ವಾದ ಮತ್ತೆ ಅವರ ಸೇವೆ ಮಾಡ್ಲಿಕ್ಕೆ ಇವಾಗ ಸನ್ನದ್ಧಳಾಗಿದ್ದೇನೆ.
ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿ ಆಗಿತ್ತು. ಆದ್ರೂ ಕೂಡ ಹಿಂಗ ಬೆಡ್ ರೆಸ್ಟ್ ನಲ್ಲಿ ಇದ್ರು ಕೂಡ ನಾಲ್ಕೈದು ಜನರಿಗೂ ಕೂಡ ಮನೆ ಸೀಜ್ ಆಗಿದ್
ಹೌದು ಹೌದು
ನ್ಯಾಯ ಒದಗಿಸಿದ್ರೆ ಮೇಡಮ್.
ಮನೆ ಬಿಡಿಸಿ.
ಹೌದು ಆರು ತಿಂಗಳ ಹಿಂದೆನೆ ಈ ಮೈಕ್ರೋ ಫೈನಾನ್ಸ್ ಈ ರೀತಿ ಆಗುತ್ತೆ ಅಂತ ನನಗೆ ಕಲ್ಪನೆ ಇತ್ತು. ಯಾಕಂತಂದ್ರೆ ನಮ್ಮ ಕ್ಷೇತ್ರದಲ್ಲಿ ಬಹಳಷ್ಟು ಜನ ಈ ಒಂದು ಇದಕ್ಕೆ ಮಹಿಳೆಯರೇ. ನನಗೆ ಯಾಕೆ ಇದು ಆರು ತಿಂಗಳು ಒಂಬತ್ತು ತಿಂಗಳ ಹಿಂದೆ ಗೊತ್ತಾಯ್ತಂದ್ರೆ, ನಿರಂತರವಾಗಿ ಕ್ಷೇತ್ರದ ಮಹಿಳೆಯರ ಜೊತೆ ಸಂಪರ್ಕದಲ್ಲಿರೋದ್ರಿಂದ.